ನಮಸ್ತೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬನ ಎಲ್ಲರೂ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊತಾ ಇದ್ದೇನೆ. ಸಾಮಾನ್ಯವಾಗಿ ನಮಗೇನಾಗುತ್ತೆ, ಒಂದು 35-40 ವರ್ಷ ಆದ ಕೂಡಲೇ ನಮ್ಮ ಮುಖದಲ್ಲಿ ಒಂದೊಂದು ರಿಂಕಲ್ಸ್ ಅಥವಾ ಫೈನ್ ಲೈನ್ಸ್ ಅಥವಾ ನೆರಿಗೆಗಳು, ಸುಕ್ಕು ಈ ಥರ ಏನಾದರೂ ಕಂಡ್ರೆ ಟೆನ್ಷನ್ ಆಗಲಿಕ್ಕೆ ಶುರುವಾಗುತ್ತೆ. ಅಯ್ಯೋ ನನಗೆ ಏಜ್ ಆಯಿತು, ರಿಂಕಲ್ಸ್ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಯಾವ ಕ್ರೀಮ್ ಹಚ್ಚಿದ್ರೆ ಒಳ್ಳೆಯದು, ರಿಂಕಲ್ಸ್ ಕಮ್ಮಿ ಆಗುತ್ತೆ, ನೆರಿಗೆಗಳನ್ನು ಹೇಗೆ ಹೋಗ್ಲಾಡಿಸ್ಬೋದು, ನಾನು ಯಾವತ್ತೂ ಯಂಗಾಗಿ ಕಾಣಬೇಕು ಅಂತಂದರೆ ಏನು ಮಾಡಬೇಕು, ಇದೆಲ್ಲದನ್ನು ನಾವು ಹುಡುಕ್ತಾ ಇರ್ತೀವಿ, ಯಾರ ಹತ್ರ ಆದರೂ ಕೇಳ್ತಾ ಇರ್ತೀವಿ. ತುಂಬ ಜನರಿಗೆ ಒಂದು ವಿಷಯ ಏನು ಗೊತ್ತಿಲ್ಲ ಅಂತಂದರೆ, ಅಡುಗೆ ಮನೆಯಲ್ಲಿ ಇರುವಂತಹ ಕೆಲವೊಂದು ಸಿಂಪಲ್ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿಕೊಂಡು ಮುಖದ ಮೇಲಿನ ನೆರಿಗೆಯನ್ನು ಶಾಶ್ವತವಾಗಿ ಬರೋದನ್ನು ತಪ್ಪಿಸ್ಬೋದು ಮತ್ತು ತುಂಬ ಟೈಮ್ ನಾವು ಯಂಗಾಗಿರೋ ಥರ ನೋಡ್ಕೋಬೋದು. ಹಾಗಾದರೆ ಯಾವುದದು, ಅದನ್ನ ಮಾಡೋದು ಹೇಗೆ? ತುಂಬಾ ಸಿಂಪಲ್ ಆಗಿರುವಂಥ ಮನೆ ಮದ್ದನ್ನು ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ಇದೇನು ಅಂತಂದರೆ, ನಾನು ಫ್ರೀಕ್ವೆಂಟ್ ಆಗಿ ಈ ಥರ ಬ್ಯೂಟಿ ಟಿಪ್ಸ್ ಅಥವಾ ಸ್ಕಿನ್ ವೈಟ್ನಿಂಗ್, ಮುಖ ಬೆಳ್ಳಗಾಗೋದು ಅಥವಾ ಈ ನೆರಿಗೆಗಳು ಕಮ್ಮಿ ಆಗೋದು, ಸುಕ್ಕು ಕಮ್ಮಿ ಆಗೋದು ಈ ಥರ ಹಾಕ್ತಾ ಇರ್ತೇನೆ. ಅಡುಗೆ ಮನೆಯಲ್ಲಿ ಇರುವಂಥ ತುಂಬ ಇಂಗ್ರೀಡಿಯೆಂಟ್ಸಲ್ಲಿ, ತುಂಬ ವಸ್ತುವಲ್ಲಿ ಅದ್ಭುತವಾಗಿರುವಂಥ ಶಕ್ತಿ ಇದೆ. ನಮ್ಮ ಮುಖನ ಬೆಳಗ್ಗೆ ಮಾಡುವಂಥದ್ದು ಇರ್ಬೋದು ಅಥವಾ ನೆರಿಗೆಗಳನ್ನು ಕಮ್ಮಿ ಮಾಡುವಂಥದ್ದು ಇರ್ಬೋದು. ಈ ಥರದ್ದು ನಾನು ಹಾಕ್ತಾ ಇರ್ತೇನೆ ವಿಡಿಯೋಸ್ಗಳನ್ನು, ನೀವು ನೋಡ್ತಾ ಇರಿ. ಯಾವುದಾದ್ರೂ ನಿಮಗೆ ಬೆಸ್ಟ್ ಯಾವ್ದು ಅನಿಸುತ್ತೆ, ನಿಮಗೆ ಸುಲಭ ಯಾವ್ದು ಅನಿಸುತ್ತೆ, ನೀವು ಅದನ್ನ ಟ್ರೈ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಈ ನೆರಿಗೆಗಳನ್ನು, ಮುಖದ ಮೇಲೆ ಬೀಳುವಂಥ ನೆರಿಗೆಗಳನ್ನು ಕಮ್ಮಿ ಮಾಡೋದಕ್ಕೆ ಏನು ಮಾಡೋದು, ಅಥವಾ ನಾವು 35-40 ವರ್ಷ ಆದ ನಂತರ ಕೂಡ ಯಂಗಾಗಿ ಕಾಣಬೇಕು ಅಂತಂದರೆ ಏನು ಮಾಡೋದು, ಇದನ್ನ ಹೇಳ್ತಾ ಇದ್ದೇನೆ. ಮೊದಲನೆಯದಾಗಿ ತುಂಬಾ ಸಿಂಪಲ್ ಆಗಿರುವಂಥದ್ದು ಇದು. ಒಂದು ಮೊಟ್ಟೆಯ ಬಿಳಿ ಭಾಗ, ಒಂದು ಬೌಲಲ್ಲಿ ಮೊಟ್ಟೆಯ ಬಿಳಿ ಭಾಗನ ಸ್ವಲ್ಪ ತಗೊಳ್ಳಿ. ಯೆಲ್ಲೋ ಪಾರ್ಟ್ ಹಾಕಬೇಡಿ, ಮೊಟ್ಟೆಯ ಬಿಳಿ ಭಾಗ. ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ, ಹಾಗೆ ಒಂದು ಚಮಚದಷ್ಟು aloe vera gel. Aloe vera gel ಆದಷ್ಟು ಪ್ಯೂರ್ ಆಗಿರೋದನ್ನು ಉಪಯೋಗ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಅಲುವೇರಾ ಪ್ಲ್ಯಾಂಟ್ ಇದೆ ಅಂತಂದರೆ ಒಂದು ತುಂಡು ಅಲುವೇರಾನ ಕಟ್ ಮಾಡಿಕೊಂಡು ನೀವು ಏನು ಮಾಡ್ಬೋದು, ಅದರ ಜೆಲ್ಲನ್ನು ತೆಗೆದ್ಬಿಟ್ಟು, ಅಂದರೆ ಅದರ ಸಿಪ್ಪೆನ ತೆಗೆದು ಅದರ ಜೆಲ್ಲನ್ನು ನೀಟಾಗಿ ಗ್ರೈಂಡ್ ಮಾಡಿಬಿಟ್ಟು ತೆಗೆದ್ಬಿಟ್ಟು ಆ ಜೆಲ್ಲನ್ನು ಬೇಕಾದ್ರೂ ಉಪಯೋಗ ಮಾಡ್ಬೋದು ಅದು. ಆದರೆ ನಮ್ಗೆ ಅದಷ್ಟು ನೀಟಾಗಿ ಪೇಸ್ಟಾಗಿ ಬರಲ್ಲ. ನೀವೇನಂತಂದರೆ ಈ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಅಥವಾ ಮೆಡಿಕಲ್ ಸ್ಟೋರ್ಗಳಲ್ಲಿ ನಿಮಗೆ ಪ್ಯೂರ್ ಆಗಿರುವಂಥದ್ದು, 100% ಪ್ಯೂರ್ ಆಗಿರುವಂಥದ್ದು ಅಲುವೇರಾ ಜೆಲ್ ಸಿಕ್ಕಿದ್ರೆ ಅದನ್ನ ಉಪಯೋಗ ಮಾಡಿ. ನಿಮಗೆ ಬೇಕು ಅಂತಂದರೆ ಈ ವಿಡಿಯೋದಲ್ಲಿ ಲಿಂಕ್ ಕೂಡ ಹಾಕಿರ್ತೇನೆ. ಒಂದು ಚಮಚದಷ್ಟು ಅಲುವೇರಾ ಜೆಲ್, ಒಂದು ಸ್ವಲ್ಪ ಕಾಲು ಚಮಚದಷ್ಟು ಜೇನುತುಪ್ಪ, ಮೊಟ್ಟೆಯ ಬಿಳಿ ಭಾಗ, ಇದಿಷ್ಟನ್ನು ಮಿಕ್ಸ್ ಮಾಡಬೇಕು. ತುಂಬಾ ಚೆನ್ನಾಗಿ ಫೇಸ್ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದ ನಂತರ ಅದನ್ನ ಮುಖಕ್ಕೆ ಹಚ್ಚಿಬಿಡಬೇಕು. ಕಂಪ್ಲೀಟಾಗಿ ಮುಖ, ಕುತ್ತಿಗೆ, ಕೈಗಳಿಗೂ ಹಚ್ಬೋದು. ನಿಮಗೆ ಎಲ್ಲೆಲ್ಲ ಸುಕ್ಕು ಕಾಣಲಿಕ್ಕೆ ಶುರುವಾಗುತ್ತೆ ಅಂತ ಅನಿಸುತ್ತೆ ನೋಡಿ, ಅಲ್ಲೆಲ್ಲ ಹಚ್ಬೋದು. ಏನಂತಂದರೆ ಅದಾದ ನಂತರ ಒಂದು 10ರಿಂದ 15 ನಿಮಿಷ ಬಿಡಬೇಕು. ಅಟ್ಲೀಸ್ಟ್ ನೀವು 15 ನಿಮಿಷ ಬಿಡಲೇಬೇಕು. ನೀವು ಅರ್ಧ ಗಂಟೆ ಬಿಟ್ಟರೆ ಇನ್ನೂ ತುಂಬ ಒಳ್ಳೆಯದು. ನಿಮಗೆ ಮುಖ ಟೈಟ್ ಟೈಟ್ ಆದಾಗ ಅನಿಸುತ್ತೆ, ಅಂದರೆ ಅದು ಡ್ರೈ ಆಗ್ತಾ ಇದ್ದಾಗೆ ಮುಖ ಟೈಟ್ ಟೈಟ್ ಆದಾಗೆ ಅನಿಸುತ್ತೆ, ಅಂದರೆ ಸ್ಕಿನ್ನನ್ನು ಟೈಟನ್ ಮಾಡುತ್ತೆ ಅದು. ರಿಂಕಲ್ಸ್ ಇದ್ದರೆ ಅದನ್ನ ಕಮ್ಮಿ ಮಾಡುತ್ತೆ. ಅಲುವೆರಾ ಜೆಲ್ಲಲ್ಲಿರ್ಬೋದು, ಜೇನುತುಪ್ಪದಲ್ಲಿರ್ಬೋದು, ಅಥವಾ ಮೊಟ್ಟೆಯ ಬಿಳಿ ಭಾಗದಲ್ಲಿರ್ಬೋದು, ಮುಖದ ಮೇಲೆ ಸುಕ್ಕು ಬೀಳೋದು ಅಥವಾ ನೆರಿಗೆ ಆಗೋದು ಇದನ್ನ ತಡೆಗಟ್ಟುವಂಥ ಅಂಶ ಇರುತ್ತೆ, ಸ್ಕಿನ್ನನ್ನು ಟೈಟನ್ ಮಾಡುವಂಥ ಅಂಶ ಇರುತ್ತೆ, ಫೈನ್ ಲೈನ್ಗಳನ್ನು ಕಮ್ಮಿ ಮಾಡುವಂಥ ಅಂಶಗಳಿರುತ್ತೆ. ಇದೇನು ಅಂತಂದರೆ ಟೋಟಲ್ ಆಗಿ ನಮಗೆ ಆ್ಯಂಟಿ ಏಜಿಂಗ್ ಥರ ಕೆಲಸ ಮಾಡುತ್ತೆ. ಮಾರ್ಕೆಟಲ್ಲಿ ಸಿಗುವಂಥ ಕ್ರೀಮ್ ಯಾವ ಥರ ಎಫೆಕ್ಟ್ ಮಾಡುತ್ತೆ ಅದಕ್ಕಿಂತ ಸೂಪರ್ಬ್ ಆಗಿರುವಂಥ ಎಫೆಕ್ಟ್ಸ್ ಇದರಿಂದ ಸಿಗುತ್ತೆ. ಯಾಕಂತಂದರೆ ಇದೆಲ್ಲ ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್, ಯಾರು ಬೇಕಾದರೂ ಇದನ್ನ ಆರಾಮ್ಸೆ ಟ್ರೈ ಮಾಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, ಸೇಫ್ ಎಲ್ರಿಗೆ ಕೂಡ, ಎಲ್ಲ ಟೈಪ್ ಸ್ಕಿನ್ ಅವರಿಗೆ ಕೂಡ ಇದು ತುಂಬ ಸೇಫ್, ಯೂಸ್ ಮಾಡೋದಕ್ಕೆ ಇದು ತುಂಬ ಸೇಫ್. ಇನ್ನೊಂದು, ವಾರದಲ್ಲಿ 2ರಿಂದ 3 ಸರಿ ಟ್ರೈ ಮಾಡಿ, ಜಾಸ್ತಿ ಬೇಡ, 2ರಿಂದ 3 ಸರಿ ಇದನ್ನ ಟ್ರೈ ಮಾಡಿದರೆ ಸಾಕು. ಇನ್ನೊಂದು ಏನು ಅಂತಂದರೆ, ಇದರಿಂದ ಮುಖದಲ್ಲಿ ಏನಾದರೂ ನಿಮಗೆ ಬಂಗು ಕಲೆಗಳಿದ್ರೆ ಅಥವಾ ಏನಾದರೂ ಮೊಡವೆ ಕಲೆಗಳಿದ್ರೆ ಅದು ಕಮ್ಮಿ ಆಗುತ್ತೆ. ಮುಖದ ಮೇಲೆ ಏನಾದರೂ ಮಾರ್ಕ್ಸ್ ಇದ್ದರೆ ಅಥವಾ ಅನ್ಈವನ್ ಟೋನ್ ಇದ್ದರೆ, ಮುಖ ಎಲ್ಲ ಕಡೆ ಒಂದೇ ಥರ ಬೆಳಗಿಲ್ಲ, ಅಲ್ಲಲ್ಲಿ ಕಪ್ಪು ಈ ಥರ ಎಲ್ಲ ನಿಮ್ಗೆ ಅನಿಸಿದ್ರೆ ಅದು ನಿಮಗೆ ಕಮ್ಮಿ ಆಗ್ತಾ ಬರುತ್ತೆ. ಟೋಟಲ್ ಆಗಿ ಮುಖಕ್ಕೆ ಒಂದು ಒಳ್ಳೆ ಯೌವನದಲ್ಲಿ ನಿಮಗೆ ಯಾವ ಥರ ಗ್ಲೋ ಇರುತ್ತೆ ನೋಡಿ, ಆ ಗ್ಲೋ ಸಿಗುತ್ತೆ. ನೀವು ಒಂದು ತಿಂಗಳು 2 ತಿಂಗಳು ಇದನ್ನ ಉಪಯೋಗ ಮಾಡ್ತಾ ಇದ್ದಂಗೆ ನಿಮ್ಮ ಮುಖ ಕಂಪ್ಲೀಟಾಗಿ ಗ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ನೀವು ಹೆಂಗಿದ್ದಾಗ ನಿಮ್ಮ ಮುಖ ಯಾವ ಥರ ಹೊಳಿತಾ ಇರುತ್ತೆ ನೋಡಿ, ಅದೇ ಥರ ಹೊಳಿಲಿಕ್ಕೆ ಶುರುವಾಗುತ್ತೆ. ಆದರೆ ಒಂದ್ಸರಿ ನಿಮಗೆ ಒಂದ್ಸರಿಗೇನೆ ಒಳ್ಳೆ ರಿಸಲ್ಟ್ ಗೊತ್ತಾಗುತ್ತೆ, ನಿಮ್ಮ ಮುಖ ಸಾಫ್ಟ್ ಆದಾಗೆ ಶೈನ್ ಆದಾಗ ಅನಿಸುತ್ತೆ. ಆದರೆ ನೀವು ಇದನ್ನ ರೆಗ್ಯುಲರ್ ಆಗಿ ಉಪಯೋಗ ಮಾಡಿದರೆ, ವಾರಕ್ಕೆ ಒಂದು 2 ಸರಿ 3 ಸರಿ ಈ ಥರ ಇದನ್ನ ಉಪಯೋಗ ಮಾಡಿದರೆ, ಈ ಫೇಸ್ ಪ್ಯಾಕನ್ನು ಉಪಯೋಗ ಮಾಡಿದರೆ ಹೋಗ್ತಾ ಹೋಗ್ತಾ ಗ್ಲಾಸ್ ಟೈಪ್ ಸ್ಕಿನ್ ಬರುತ್ತೆ. ನೋಡಿದವರೆಲ್ಲ ಅಂತಾರೆ, ಏನು ನಿಮ್ಮ ಮುಖ ಇಷ್ಟು ಶೈನ್ ಆಗ್ತಾ ಇದೆ, ಒಂಚೂರು ಫೈನ್ ಲೈನ್ಸ್ ಇಲ್ಲ, ಸುಕ್ಕಿಲ್ಲ, ತುಂಬ ಯಂಗಾಗಿ ಕಾಣ್ತಾ ಇದ್ದೀರ ಅಂತ ಖಂಡಿತವಾಗ್ಲೂ ಹೇಳ್ತಾರೆ. ಅಂಥ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಸೊ ಒಂದೊಂದು ಸರಿ ನಾನು ಹಾಕ್ತಾ ಇರ್ತೇನೆ ಎಲ್ಲ ಟೈಮಲ್ಲಿ, ಅಂದರೆ ಒಂದನ್ನೇ ಹಾಕೋದಕ್ಕಾಗಲ್ಲ. ನಾನು ಟೊಮೆಟೊ ಹಣ್ಣನ್ನು ಟ್ರೈ ಮಾಡ್ತಾ ಇರ್ತೇನೆ, ಅದಾದ ನಂತರ ಆಲೂಗಡ್ಡೆ ರಸನ ವಾರಕ್ಕೊಂದ್ಸರಿ ಹಚ್ತಾ ಇರ್ತೇನೆ. ಇದೇ ಥರ ಬೇರೆ ಬೇರೆ ಥರದ ಮನೆಮದ್ದನ್ನು ಟ್ರೈ ಮಾಡ್ತಾ ಇರ್ತೇನೆ. ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು, ಗ್ಲೋ ಇರಬೇಕು, ಟ್ಯಾನ್ ಆಗಬಾರ್ದು ಅಥವಾ ಡಲ್ ಆಗಬಾರ್ದು ಅಂತಂದರೆ ನೀವು ಯಾವುದಾದ್ರೂ ಅತ್ಯುತ್ತಮವಾಗಿರುವಂಥ ಮನೆಮದ್ದನ್ನು ಟ್ರೈ ಮಾಡಿದರೆ ಒಳ್ಳೆಯದು. ಹಿಂದಿನ ಕಾಲದಲ್ಲೆಲ್ಲ ಡೈರೆಕ್ಟಾಗಿ ಕ್ರೀಮು ಅಥವಾ ಕಾಸ್ಮೆಟಿಕ್ಸು ಇದು ಯಾವುದೂ ಇರ್ತಾ ಇರಲಿಲ್ಲ. ಮನೆಯಲ್ಲಿರುವಂಥ ಈ ಥರ ವಸ್ತುಗಳನ್ನು, ಅಕ್ಕಿ ಹಿಟ್ಟಿರ್ಬೋದು, ಕಡಲೆ ಹಿಟ್ಟಿರ್ಬೋದು, ಅಲೋವೆರಾ ಜೆಲ್ ಇರ್ಬೋದು, ಇದೆಲ್ಲದನ್ನು ಉಪಯೋಗ ಮಾಡಿಕೊಂಡು ಅವರು ತಮ್ಮ ಅಂದನ ಕಾಪಾಡ್ಕೊಂಡು ಬರ್ತಾಯಿದ್ರು. ಸೊ ಮನೆಯಲ್ಲಿ ಸುಲಭವಾಗಿ ಖರ್ಚಿಲ್ಲದೆ ನಾವು ನಮ್ಮ ಅಂದನ ಕಾಪಾಡ್ಕೋಬೇಕು ಅಂತಂದರೆ ನಾವು ಹೊರಗಡೆಯಿಂದ ಯಾಕೆ ಬೇರೆ ಬೇರೆ ಥರದ ವಸ್ತುಗಳನ್ನು ಟ್ರೈ ಮಾಡಬೇಕು? ಇದು ಆರಾಮ್ಸೆ ನಾವು ದಿನನಿತ್ಯ ಟ್ರೈ ಮಾಡ್ಬೋದು. ಇದು ಒಂದು ಹೇಳಕ್ಕೆ ಮರ್ತೋದೆ, ಒಂದ್ಸರಿ ಅಪ್ಲೈ ಮಾಡಿ ಆದ ನಂತರ ಡ್ರೈ ಆಗೋದಲ್ಲ, ಡ್ರೈ ಆದ ನಂತರ ಕ್ಲೀನಾಗಿ ನೀರಿಂದ ತೊಳ್ಕೊಳ್ಳಿ. ತೊಳ್ಕೊಂಡಾದ ನಂತರ ಮುಖನ ಒರೆಸ್ಕೊಂಡು ನೀವು ಕ್ಲೀನಾಗಿ ಯಾವುದಾದ್ರೂ ಒಂದು ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಬೇಕು.
ನಾನು ಅತ್ಯುತ್ತಮವಾಗಿರುವಂಥ ಕೆಲವು ಮಾಯಿಶ್ಚರೈಸರ್ ಬ್ರ್ಯಾಂಡನ್ನು ಈ ವಿಡಿಯೋದಲ್ಲಿ ಲಿಂಕನ್ನು ಹಾಕಿರ್ತೇನೆ. ಅಂದರೆ ವಿಡಿಯೋದಲ್ಲಿ ನಿಮಗೆ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ನೀವು ಅದಕ್ಕೆ ಕ್ಲಿಕ್ ಮಾಡಿದರೆ ನೀವು ಆ ಪ್ರಾಡಕ್ಟ್ಗಳನ್ನು ಬೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅಥವಾ ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ, ಮೆಡಿಕಲ್ ಶಾಪ್ಗಳಲ್ಲೂ ಕೂಡ ಈ ಪ್ರಾಡಕ್ಟ್ಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ಫಸ್ಟ್ ಏನು ಅಂತಂದರೆ, ಮುಖಕ್ಕೆ ಹಚ್ಚಿ ಆದ ನಂತರ 10-20 ನಿಮಿಷ ಆದ ನಂತರ ಕ್ಲೀನಾಗಿ, ಅಂದರೆ ತೊಳೆದು ನೀವು ಮುಖನ ಒರೆಸಿನೇ ಇದನ್ನು ಹಚ್ಚಬೇಕು. ಹಚ್ಚಿ ಆದ ನಂತರ ಮತ್ತೆ ತಣ್ಣೀರಲ್ಲಿ ತೊಳೆದ್ಬಿಟ್ಟು ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಬೇಕು. ವಾರದಲ್ಲಿ ಒಂದು 2ರಿಂದ 3 ಸರಿ ಮಾಡಿ. ಯಾವ ಏಜ್ ಅವರು ಮಾಡ್ಬೋದು, 20 ವರ್ಷ ನಂತರದವರು ಮಾಡ್ಬೋದು. ಮುಖ ಗ್ಲೋ ಆಗಬೇಕು, ಶೈನಿಂಗ್ ಸಿಗಬೇಕು ಅಂತಂದರೆ ಇದನ್ನ ಮಾಡ್ಬೋದು. 35-40 ವರ್ಷ ಆದವರು ಇದನ್ನ ಮಾಡಿದರೆ ನಿಮಗೆ ಫೈನ್ ಲೈನ್ ಮತ್ತು ರಿಂಕಲ್ಸ್ ಬರೋದು ಖಂಡಿತವಾಗ್ಲೂ ತಪ್ಪುತ್ತೆ. ನೀವು ಯಾವಾಗಲೂ ಹೆಂಗ ಕಾಣೋ ಥರ ನಿಮ್ಮ ಮುಖ ಇರುತ್ತೆ, ಸೂಪರ್ ರಿಸಲ್ಟ್ ಸಿಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ತುಂಬ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೇನೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.